ಸಚ್ಚಾಸ್ತರೋಹಿತವರ್ತ್ಮನಾ ಪದಮಿದಂ ಧ್ಯಾಯನ್ ಮದಮುಖಾಂಕಿತೋ ಮನ್ಮಂತ್ರಂ ಜಪಶಾಸ್ತ್ರಸಂಪದಮತೋ ದಾಸ್ಯಾಮಿ ಭಾಗ್ಯೈಃ ಸಹ. ತತ್ತತ್ವಾನ್ಯಪಿ ಬೋಧಯಾಮಿ ತದನುಪ್ರಾಪ್ಯೋ ಮದಂಗ್ರಿರ್ಭವೇದಿತ್ಯಾಘೋಷೇತೀವ ಯತ್ಕೃತಜಯೈಃ ಸಂವಾದಿವಕ್ರಂ ಭಜೆ. ವ್ಯಾಸಾಯ ಪ್ರತಿಮೇತಿಹಾಸರಚನೋಲ್ಲಾಸಾಯ ದುರ್ವಾದಿನಾಂ ತ್ರಾಸಾಯ ಸಕರಾಯ ಸತ್ಸಕೃತವಿಶ್ವಾಸಾಯ ದೋಷದ್ವಿಷೇ. ಭಾಸಾಯ ಮುನರಮ್ಯದ್ವಯದೃಶಾಯಾಸಾಯ ಮಾಸೇ ವಿನೇ ದಾಸಾಯ ಭಯದಾಯ ಮಧ್ವಗುರುಹೃದ್ವಾಸಾಯ ತುಭ್ಯಂ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾವಿರಕ್ತ್ಯಾದಿಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕೋಲವ್ಯಾಸ ಹಯಗ್ರೀವದಗನ್ಯಮಧುವ್ರತಂ ಶ್ರೀವಿಶ್ವೋತ್ತಮಯೋಗೀಂದ್ರಂ ವಂದೇಹಂ ವಾದಿರಾಟ್ಪ್ರಿಯಂ. ಜನ್ಮಾದ್ಯಸ್ಯ ಯತೋನ್ಮಯಾದ್ಧತಶ್ಚಾರ್ತೆಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಖ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜन्तಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ. ಪುತ್ರೇತಿ ತನ್ಮಯತಯಾ ತರವೋ ವಿನೇದುಃ तं ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ಭಾಗವತ ನಮಗೆಲ್ಲ ಕೇವಲ ಮೋಕ್ಷದ ದಾರಿಯನ್ನು ಮಾತ್ರ ತೋರಿಸಿಕೊಡ್ತಾ ಇಲ್ಲ. ಇದರ ಜೊತೆ ಜೊತೆಯಲ್ಲಿ ನಾವು ಈ ಸಂಸಾರದಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನು ಕೂಡ ತೋರಿಸಿಕೊಡ್ತಾ ಇದೆ. ಈ ನಮ್ಮ ಬದುಕಿನಲ್ಲಿ ನಮ್ಮ ಮನಸ್ಥಿತಿಗಳು ಹೇಗಿರಬೇಕು, ಯಾವ ರೀತಿಯಾಗಿ ಯೋಚಿಸಿಕೊಂಡು ನಾವು ಕೆಲಸ ಮಾಡಿಕೊಂಡು ಹೋಗಬೇಕು, ಹೇಗೆ ಯೋಚಿಸಿದ್ರೆ ಹೇಗೆ ಬದುಕಬಹುದು ಅನ್ನುವ ಆ ಅನೇಕ ವೈಚಾರಿಕ ದೃಷ್ಟಿಗಳನ್ನು ನಮಗೆ ಈ ಭಾಗವತ ಅನೇಕ ಮಹಾತ್ಮರ ಕಥೆಗಳ ಮೂಲಕ ನಮಗೆ ತೋರಿಸಿಕೊಡ್ತದೆ. ಉದಾಹರಣೆಗೆ ನೋಡುವುದಾದರೆ ದಕ್ಷ ಯಜ್ಞದ ಒಂದು ಪ್ರಸಂಗ. ದಕ್ಷ ಪ್ರಜಾಪತಿ ಒಂದು ಯಜ್ಞವನ್ನು ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡಿದ ಆ ಕಥೆ ಎಲ್ಲರಿಗೂ ಗೊತ್ತಿದೆ.
ಯಜ್ಞಕ್ಕೆ ಎಲ್ಲರನ್ನು ಆಹ್ವಾನ ಮಾಡಿದ್ದಾನೆ. ತನ್ನ ಅಳಿಯನಾದಂತಹ ರುದ್ರದೇವರನ್ನು ಆಹ್ವಾನ ಮಾಡಿದ್ದಾನೆ. ತನ್ನ ಮಗಳಾದಂತಹ ಸತೀದೇವಿ ರುದ್ರದೇವರಿಗೆ ಕೊಟ್ಟು ಮದುವೆಯನ್ನು ಮಾಡಿದ ದಕ್ಷ ಪ್ರಜಾಪತಿ. ಯಜ್ಞ ವೇದಿಕೆಗೆ ದಕ್ಷ ಪ್ರಜಾಪತಿ ಬಂದಾಗ ಸಭೆಯಲ್ಲಿದ್ದಂತಹ ಎಲ್ಲಾ ವ್ಯಕ್ತಿಗಳು ಎದ್ದು ನಿಂತು ದಕ್ಷ ಪ್ರಜಾಪತಿ ನಮಸ್ಕಾರವನ್ನು ಮಾಡಿದರು. ರುದ್ರದೇವರು ಮಾತ್ರ ನಮಸ್ಕಾರವನ್ನು ಮಾಡಲಿಲ್ಲ. ಆ ರುದ್ರದೇವರ ಸಮೀಪದಲ್ಲಿದ್ದಂತಹ ಬ್ರಹ್ಮದೇವರಿಗೆ ದಕ್ಷ ಪ್ರಜಾಪತಿ ತಾನು ನಮಸ್ಕಾರ ಮಾಡಿ ವೇದಿಕೆಯಲ್ಲಿ ಕುಳಿತುಕೊಂಡ. ಆದರೆ ತನ್ನ ಅಳಿಯನಾದಂತಹ ರುದ್ರದೇವರು ನನಗೆ ನಮಸ್ಕಾರ ಮಾಡಲಿಲ್ಲ ಅಂತ ಸ್ವಲ್ಪ ಈಗೋ ಬರ್ತಾ ಇದೆ ದಕ್ಷ ಪ್ರಜಾಪತಿ. ರುದ್ರದೇವರು ನಾನಾ ರೀತಿಯಾಗಿ ನಿಂದನೆ ಮಾಡಿದರು. ನಿನ್ನಂತಹ ನೀವು ಒಬ್ಬನಿಗೆ ನಾನು ಕೊಟ್ಟು ನನ್ನ ಮಗಳಿಗೆ ಕೊಟ್ಟು ಮದುವೆ ಮಾಡಿಕೊಟ್ಟಲ್ಲ, ನಾನೆಂತಹ ಮೂರ್ಖ ಅಂತ ಹೇಳಿ ರುದ್ರದೇವರನ್ನು ಎಷ್ಟು ನಿಂದನೆ ಮಾಡುವುದೋ ಅಷ್ಟೆಲ್ಲ ನಿಂದನೆ ಮಾಡಿ ಜರಿದು, ಇನ್ನು ಮೇಲೆ ನಿನಗೆ ಯಜ್ಞದಲ್ಲಿ ಆಹುತಿ ಇಲ್ಲದೆ ಹೋಗಲಿ ಅಂತ ಒಂದು ಶಾಪವನ್ನು ಕೊಟ್ಟ. ಇಷ್ಟೆಲ್ಲ ಅವಮಾನ ಆದಾಗ ರುದ್ರದೇವರು ಏನು ಮಾಡಿದ್ರು ಅನ್ನೋ ಪ್ರಶ್ನೆ ನಮಗೆ ಬರ್ಬೋದು. ಬಹುಶಃ ಬೇರೆ ಯಾರೇ ಆಗಿರಲಿ, ನಾವು ನೀವೆಲ್ಲ ಆಗಿದ್ದರೆ ಇವತ್ತು ನಾವು ಜಗಳವನ್ನು ಮಾಡಿ ಯುದ್ಧವನ್ನು ಮಾಡಿ ಬರ್ತಾ ಇದ್ವಿ. ನನಗಲ್ಲಿ ನೀನ್ ಯಾರು ಅಂತ ಹೇಳಿ ಬರ್ತಾ ಇದ್ವಿ ನಾವು. ಇಷ್ಟೆಲ್ಲ ದಕ್ಷ ಪ್ರಜಾಪತಿ ಅವಮಾನವನ್ನು ಮಾಡಿದರು, ಎಲ್ಲರ ಎದುರಲ್ಲಿ ವೇದಿಕೆಯಲ್ಲಿ ಅವಮಾನವನ್ನು ಮಾಡಿದರು. ರುದ್ರದೇವರು ಯಾವುದೇ ಶಬ್ದವನ್ನು ಮಾತಾಡದೆ ಸುಮ್ಮನಿದ್ದರು. ಇಷ್ಟಾದ ಮೇಲೆ ದಕ್ಷ ಪ್ರಜಾಪತಿ ಏನ್ ಮಾಡಿದ? ಮುಂದೊಂದು ದಿವಸ ರುದ್ರದೇವರು ಯಾರು? ತನ್ನ ಅಳಿಯನೇ, ಬೇರೆ ಏನು ಮೂರನೇ ವ್ಯಕ್ತಿ ಏನಲ್ಲ, ತನ್ನ ಶತ್ರುವೇನಲ್ಲ, ಪಕ್ಕದ ರಾಜ್ಯದವನಲ್ಲ, ತನ್ನ ಆಸ್ತಿಯಲ್ಲಿ ಪಾಲ್ಗೊಳ್ಳಿಕ್ಕೆ ಬಂದವನಲ್ಲ, ತನ್ನ ಅಳಿಯನೇ. ಈ ರುದ್ರದೇವರಿಗೆ ಅವಮಾನ ಮಾಡಬೇಕು ಅಂತ ಹೇಳಿ ಇನ್ನೊಂದು ಯಜ್ಞವನ್ನು ಏರ್ಪಡಿಸಿದರು. ಹೇಗಿದೆ ಕಥೆ? ರುದ್ರದೇವರನ್ನ ಇಂಟೆನ್ಷನ್ ಅಲ್ಲೇ ಅವಮಾನ ಮಾಡಬೇಕು ಅಂತ ಹೇಳಿ ಎಲ್ಲರಿಗೂ ಆಹ್ವಾನವನ್ನು ಕೊಟ್ಟ. ತನ್ನ ಮಗಳಾದಂತಹ ಸತೀದೇವಿಗೆ ಹಾಗೂ ಅಳಿಯನಾದಂತಹ ರುದ್ರದೇವರಿಗೆ ಆಹ್ವಾನವನ್ನು ನೀಡಲಿಲ್ಲ. ಸತೀದೇವಿಗೆ ಮನಸ್ಸಿನಲ್ಲಿ ತವಕ ಆರಂಭ ಆಯಿತು. ತನ್ನ ತವರು ಮನೆಯಲ್ಲಿ ಇಂತಹ ಒಂದು ವೈಭವದ ಯಜ್ಞ ನಡೀತಾ ಇದೆ, ಎಲ್ಲರಿಗೂ ಆಹ್ವಾನ ಉಂಟು, ಎಲ್ಲ ದೇವತೆಗಳು ಯಜ್ಞಕ್ಕಾಗಿ ಹೋಗ್ತಾ ಇದ್ದಾರೆ, ಬ್ರಾಹ್ಮಣರು ಹೋಗ್ತಾ ಇದ್ದಾರೆ, ನಾನು ಕೂಡ ನನ್ನ ತಾಯಿ ಮನೆಯ ಈ ಯಜ್ಞದಲ್ಲಿ ಪಾಲ್ಗೊಳ್ಳಬೇಕು, ನನಗೂ ಕೂಡ ಅಲ್ಲಿ ಹೋಗಿ ಸೇವೆಯನ್ನು ಮಾಡಬೇಕು ಅಂತ ಸಹಜವಾಗಿ ಎಲ್ಲ ಹೆಣ್ಮಕ್ಳಿಗೂ ಬರುವ ಆಸೆಯಂತೆ ಸತೀದೇವಿಗೆ ಬಂತು ಅಂತ ಇಟ್ಟುಕೊಳ್ಳಿ. ಸತೀದೇವಿ ಹೋಗಿ ರುದ್ರದೇವರಲ್ಲಿ ಪ್ರಾರ್ಥನೆ ಮಾಡ್ತಾಳೆ, ಸ್ವಾಮಿ, ನನಗೂ ಕೂಡ ತಂದೆಯವರಾದ ದಕ್ಷ ಪ್ರಜಾಪತಿಗಳ ಯಜ್ಞದಲ್ಲಿ ಹೋಗಿ ಭಾಗವಹಿಸಬೇಕು ಅಂತ ಆಸೆ ಉಂಟು, ಅಪ್ಪಣೆ ಕೊಡಿ ಹೋಗಿ ಬರಲಿಕ್ಕೆ. ರುದ್ರದೇವರು ಒಪ್ಪಿಗೆಯನ್ನು ಕೊಡಲಿಲ್ಲ. ಒಪ್ಪಿಗೆಯನ್ನು ಯಾಕೆ ಕೊಡಲಿಲ್ಲ? ನಿನ್ನಪ್ಪ ದಕ್ಷ ಪ್ರಜಾಪತಿ ನನಗೆ ಅವಮಾನ ಮಾಡಿದ ಅಂತ ಹೇಳಿ ದ್ವೇಷವನ್ನು ಮಾಡಲಿಲ್ಲ ರುದ್ರದೇವರು. ನೋಡಿ, ನಮಗೆ ಭಾಗವತ ದ್ವೇಷವನ್ನು ಮಾಡುವಂತ ಹೇಳಿಕೊಡಲಿಲ್ಲ.
ನಿನ್ನಪ್ಪ ನನಗೆ ಉದ್ದೇಶಪೂರ್ವಕವಾಗಿ ಅವಮಾನ ಮಾಡಬೇಕು ಅಂತ ಹೇಳಿ ಈ ಯಜ್ಞವನ್ನು ಮಾಡ್ತಾ ಇದ್ದಾನೆ, ಹಾಗಾಗಿ ನೀನು ಹೋಗಬೇಡ. ಈ ಆಹ್ವಾನವಿಲ್ಲದ ಯಜ್ಞಕ್ಕೆ ಹೋದರೆ ನಿನಗೂ ಕೂಡ ಅವನು ಅವಮಾನವನ್ನು ಮಾಡ್ತಾನೆ. ಈ ಅವಮಾನದಿಂದ ಮತ್ತೆ ನಿನ್ನ ಮನಸ್ಸು ನೊಂದುಕೊಳ್ತೀಯ. ಹಾಗಾಗಿ ಈ ನಿನ್ನ ಕ್ಷೇಮಕ್ಕಾಗಿ, ನಿನ್ನ ಮಾನಸಿಕ ಹಿತಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ನೀನು ಹೋಗಬೇಡ ಅಂತ ರುದ್ರದೇವರು ತಡೀತಾರೆ. ನೋಡಿ, ಎಂತಹ ಭಾವ ಹುಟ್ಟಿಸ್ತಾ ಇದೆ. ರುದ್ರದೇವರು ಮನೋನಿಯಾಮಕ, ಮನಸ್ಸನ್ನು ನಿಯಂತ್ರಿಸುವವರು. ನಾವೆಲ್ಲ ಹೇಗೆ ಮನಸ್ಸನ್ನು ನಿಯಂತ್ರಿಸಿಕೊಳ್ಬೇಕು, ಹೇಗೆ ವರ್ತಿಸಬೇಕು ಅಂತ ಹೇಳಿ ರುದ್ರದೇವರು ಸ್ವತಃ ಅವರ ವರ್ತನೆಯಿಂದ ನಮಗೆ ತೋರಿಸಿಕೊಡ್ತಾ ಇದ್ದಾರೆ. ಇಲ್ಲೆಲ್ಲವೂ ಸಾಮಾನ್ಯವಾಗಿ ನಮಗೊಂದು ಪ್ರಶ್ನೆ ಕಾಡಬಹುದು. ರುದ್ರದೇವರಿಗೆ ದಕ್ಷ ಪ್ರಜಾಪತಿಗೆ ನಮಸ್ಕಾರ ಮಾಡಿದ್ರೆ ಏನ್ ಗಂಟು ಹೋಗ್ತಾ ಇತ್ತು? ಏನ್ ಹೇಳಿದ್ರು ತನ್ನ ಮಾವನೇ ಇಲ್ವಾ, ಹೆಣ್ಣುಕೊಟ್ಟ ಮಾವನೇ ಇಲ್ವಾ? ಒಂದು ಹೆಣ್ಣುಕೊಟ್ಟ ಮಾವ ಸಭೆಗೆ ಬಂದಾಗ ಎದ್ದು ನಿಂತು ನಮಸ್ಕಾರ ಮಾಡುವುದಿತ್ತಲ್ವಾ, ಯಾಕೆ ನಮಸ್ಕಾರ ಮಾಡಲಿಲ್ಲ? ಸಭೆಯಲ್ಲಿದ್ದಂತ ಎಲ್ಲ ದೇವತೆಗಳು ಕೂಡ ಎದ್ದು ನಮಸ್ಕಾರವನ್ನು ಮಾಡಿದ್ರು ಕೂಡ ಬ್ರಹ್ಮದೇವರ ಜೊತೆ ರುದ್ರದೇವರು ಮಾತ್ರ ಕುಳಿತುಕೊಂಡೇ ಇದ್ದಾರೆ. ರುದ್ರದೇವರಿಗೆ ನಮಸ್ಕಾರ ಮಾಡಲಿಲ್ಲ. ಈ ಪ್ರಶ್ನೆ ಕಾಡಬಹುದು. ರುದ್ರದೇವರು ಹೇಳ್ತಾರೆ, ನಾನು ಯಾಕೆ ನಮಸ್ಕಾರ ಮಾಡಲಿಲ್ಲ ಗೊತ್ತಾ? ದಕ್ಷ ಪ್ರಜಾಪತಿಗೆ ಅವಮಾನ ಮಾಡಬೇಕು ಅಂತ ಹೇಳಿ ನಾನೇ ನಮಸ್ಕಾರ ಮಾಡದೆ ಇದ್ದದ್ದಲ್ಲ. ಪಕ್ಕದಲ್ಲೇ ಬ್ರಹ್ಮದೇವರು ಇದ್ರು. ಬ್ರಹ್ಮದೇವರು ಭಗವಂತನ ಆರಾಧನೆಗೆ, ಭಗವಂತನ ಚಿಂತನೆಗೆ ಉತ್ತಮ ಅಧಿಷ್ಠಾನದವರು. ಅಂತಹ ಉತ್ತಮ ಅಧಿಷ್ಠಾನದ ಬ್ರಹ್ಮದೇವರ ಜೊತೆಯಲ್ಲಿ ಇದ್ದಾಗ ಆ ಬ್ರಹ್ಮದೇವರಿಗೆ ನಮಸ್ಕರಿಸಿ ಬ್ರಹ್ಮದೇವರೊಳಗಿರುವ ಭಗವಂತನಿಗೂ ನಮಸ್ಕರಿಸಿ ನಾನು ಕುಳಿತುಕೊಂಡಿದ್ದೆ. ಹಾಗಂದ್ರೆ ದಕ್ಷ ಪ್ರಜಾಪತಿಯ ಒಳಗೂ ಕೂಡ ಭಗವಂತ ಇದ್ದಾರೆ, ಇಲ್ಲ ಅಂತಲ್ಲ. ಅಲ್ಲಿರುವಂತಹ ಅಂತರ್ಯಾಮಿ ನಮಸ್ಕರಿಸುವುದಿತ್ತಲ್ವಾ ಅಂತ ಪ್ರಶ್ನೆ ಬರ್ಬೋದು. ಯಾಕೆ ನಮಸ್ಕರಿಸಲಿಲ್ಲ? ದಕ್ಷ ಪ್ರಜಾಪತಿ ಒಳಗೂ ಭಗವಂತನಿದ್ದಾನೆ, ಇಲ್ಲ ಅಂತಲ್ಲ. ಆದರೆ ಭಗವಂತ ಎಲ್ಲಿ ಅಭಿವ್ಯಕ್ತನಾಗ್ತಾನೆ ಅಂತ ಹೇಳಿದ್ರೆ, ಎಲ್ಲೆಡೆ ಭಗವಂತನಿದ್ದಾನೆ, ಶುದ್ಧವಾದ ಅಧಿಷ್ಠಾನದಲ್ಲಿ ಮಾತ್ರ ಭಗವಂತನ ಅಭಿವ್ಯಕ್ತಿ ಆಗ್ತದೆ. ದಕ್ಷ ಪ್ರಜಾಪತಿ ಒಳಗೆ ಭಗವಂತನಿದ್ದರೂ ಕೂಡ ಭಗವಂತನ ಅಭಿವ್ಯಕ್ತಿಯಲ್ಲಿ ಆಗಲಿಲ್ಲ ಆವಾಗ. ಹಾಗಾಗಿ ರುದ್ರದೇವರು ನಮಸ್ಕಾರ ಮಾಡಲಿಲ್ಲ ಅಂತ. ಯಾಕೆ ಅಭಿವ್ಯಕ್ತಿ ಆಗಲಿಲ್ಲ ಅಂತ ಹೇಳಿದ್ರೆ, ದಕ್ಷ ಪ್ರಜಾಪತಿಯಲ್ಲಿ ಅಹಂಕಾರ ತುಂಬಿತ್ತು, ಇಗೋ ತುಂಬಿತ್ತು. ಎಲ್ಲವೂ ನಾನೇ, ಎಲ್ಲವೂ ನನ್ನಿಂದಲೇ ಆಗ್ತಾ ಉಂಟು, ನಾನು ಮಾಡ್ತಾ ಇದ್ದೇನೆ ಇದನ್ನು ಅಂತ. ಈ ನಾನು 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 ಅಂತ ಉಂಟಲ್ವಾ, ಈ ಅಹಂಕಾರ ತುಂಬಿ ಹೋಗಿದ್ದ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಈ ಆರು ಶತ್ರುಗಳನ್ನು ಅವನ ಮನಸ್ಸಲ್ಲಿ ತುಂಬಿಸಿಕೊಂಡಿದ್ದ. ಮನಸ್ಸು ಕಶ್ಮಲ ಆಗಿತ್ತು. ಮನಸ್ಸು ಕಲುಷಿತ ಆಯಿತು ಅಂತಂದ್ರೆ, ಹೃದಯ ಕಲುಷಿತ ಆಯಿತು ಅಂತಂದ್ರೆ ದೇವರಲ್ಲಿ ವಾಸ ಮಾಡುವುದಿಲ್ಲ. ಬ್ರಹ್ಮದೇವರು ಹಾಗಲ್ಲ, ಶುದ್ಧವಾದ ಅಧಿಷ್ಠಾನ, ಶುದ್ಧವಾದ ಪಾತ್ರವು. ಉಪನಿಷತ್ತಲ್ಲಿ ಕಥೆ ಬರ್ತದೆ, ಈ ಭಗವಂತ ಎಲ್ಲಿ ಬಂದು ನೆಲೆಸ್ತಾನೆ? ದೇವತೆಗಳು ದೈತ್ಯರ ಆಕ್ರಮಣದಿಂದ ಎಲ್ಲವನ್ನು ಕಳೆದುಕೊಂಡರಂತೆ. ಎಲ್ಲವನ್ನು ಕಳೆದುಕೊಂಡಾಗ ಅರ್ಥದಲ್ಲಿ ಸಂಪಾದಿಸಿಕೊಳ್ಳಲಿಕ್ಕೆ ಆ ಎಲ್ಲ ಬೇರೆ ಬೇರೆ ದೇವತೆಗಳ, ಇಂದ್ರಿಯಾಭಿಮಾನಿ ದೇವತೆಗಳನ್ನೇ ಅಧಿಷ್ಠಾನವಾಗಿ ಇಟ್ಟುಕೊಂಡು ಭಗವಂತನ ಆರಾಧನೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಆವಾಗ ಅಲ್ಲಿ ಆ ದೈತ್ಯರ ಆಕ್ರಮಣ ಆಯಿತು. ಆ ಅಧಿಷ್ಠಾನವನ್ನ, ದೇವತೆಗಳ ಅಧಿಷ್ಠಾನವನ್ನೆಲ್ಲ ಬಯಲಿಗೆ ಮಾಡಿಬಿಟ್ರು. ಭಗವಂತ ಅಲ್ಲಿಂದ ಹೊರಟು ಹೋದರು. ಯಾಕೆ ಅಂತ ಹೇಳಿದ್ರೆ, ಭಗವಂತ ಅತ್ಯಂತ ಪರಿಶುದ್ಧನಾದ ವ್ಯಕ್ತಿತ್ವವುಳ್ಳವನು. ಅಂತ ಪರಿಶುದ್ಧನಾದ ವ್ಯಕ್ತಿತ್ವವುಳ್ಳ ಪರಮಾತ್ಮ ಎಲ್ಲಿರ್ತಾನೆ ಹೇಳಿದ್ರೆ, ಯಾವುದು ಪರಿಶುದ್ಧವಾದ ಅಧಿಷ್ಠಾನವೋ, ಯಾವುದು ಪರಿಶುದ್ಧವಾದ ಪಾತ್ರವೋ ಅಲ್ಲಿ ಮಾತ್ರ ಭಗವಂತ ಬಂದು ವಾಸ ಮಾಡ್ತಾನೆ. ಅದು ಭಗವಂತನ ವಾಸಕ್ಕೆ ಯೋಗ್ಯವಾದಂತಹ ಸ್ಥಾನ. ನೀವು ಲೋಕದಲ್ಲಿ ಈ ಹಾಲನ್ನು ನೋಡಿ ಅಂತ, ಹಾಲು ಶುದ್ಧವಾದ ಹಾಲು, ನೀವು ಶುದ್ಧವಾದ ಪಾತ್ರದಲ್ಲಿ ಅದರ ಹಾಲನ್ನು ಹಾಕಬೇಕು. ಸ್ವಲ್ಪ ಏನಾದರೂ ಅದರಲ್ಲಿ ಆ ಮಲಿನ ಉಂಟು ಅಂತಾದ್ರೆ ನೀವು ಹಾಲು ಕಾಯಿಸುವಾಗ ಹಾಲು ಒಡೆದು ಹೋಗ್ತದೆ. ಲೋಕದಲ್ಲಿರುವಂತಹ ಹಾಲಿಗೆ ಎಷ್ಟು ಪರಿಶುದ್ಧತೆಯನ್ನು ಕಾಪಾಡಬೇಕು ನಾವು ಮನೆಯಲ್ಲಿ. ನೀವು ಪಾತ್ರವನ್ನು ಚೆನ್ನಾಗಿ ತೊಳೆದು ಆ ಪಾತ್ರವನ್ನು ಒರೆಸಿ ಏನೂ ಕೊಳೆ ಇಲ್ಲ ಅಂತ ಹೇಳಿ ನಿಮಗೆ ಕನ್ಫರ್ಮ್ ಆದ ಮೇಲೆ ನೀವು 50 ರೂಪಾಯಿ ಹಾಲನ್ನು ನೀವು ಪಾತ್ರಕ್ಕೆ ಸುರಿತೀರಿ. ಅಲ್ಲಿವರೆಗೂ ನೀವು ಆ ಹಾಲಿಗೂ ಜಾಗ್ರತೆ ಮಾಡ್ತಾರೆ, ಹಾಲು ಒಡೆದೋದ್ರೆ ಅಂತ. ಹಾಗಾದ್ರೆ ನಮ್ಮ ಆ ಪರಮಾತ್ಮ ಆ ಹಾಲಿನ ಸಮುದ್ರದಲ್ಲಿ ಮಲಗಿರುವವರು, ಅತ್ಯಂತ ಪರಿಶುದ್ಧವಾದ ವ್ಯಕ್ತಿತ್ವವುಳ್ಳವರು. ಭಗವಂತನನ್ನು ನಮ್ಮ ಹೃದಯದಲ್ಲಿ ಒಂದು ಕುಳ್ಳಿಸಿಕೊಳ್ಳಬೇಕು ಅಂತಂದ್ರೆ ನಮ್ಮ ಹೃದಯ ಎಷ್ಟು ಶುದ್ಧಿ ಇರಬೇಕು ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ದಕ್ಷ ಪ್ರಜಾಪತಿಯ ಹೃದಯ ಶುದ್ಧ ಇರಲಿಲ್ಲ, ಹಾಗಾಗಿ ಭಗವಂತ ಅಲ್ಲಿ ಅಭಿವ್ಯಕ್ತನಾಗಲಿಲ್ಲ. ಹಾಗಾಗಿ ರುದ್ರದೇವರು ಆ ಅಧಿಷ್ಠಾನದಲ್ಲಿ ನಮಸ್ಕಾರವನ್ನು ಮಾಡಲಿಲ್ಲ. ರುದ್ರದೇವರು ಉದ್ದೇಶಪೂರ್ವಕವಾಗಿ ಅಗೌರವ ತೋರಿಸಬೇಕು ಅನ್ನೋ ಮಾಡಿದ್ದಲ್ಲ. ಆ ಸಂದರ್ಭದಲ್ಲಿ ಭಗವಂತನ ಅಭಿವ್ಯಕ್ತಿ ಆಗಲಿಲ್ಲ ರುದ್ರದೇವರಿಗೆ. ಅಷ್ಟು ಮಾತ್ರವಲ್ಲ, ಬ್ರಹ್ಮದೇವರ ಒಳಗಿರುವಂತಹ ಭಗವಂತನಿಗೆ ಬ್ರಹ್ಮದೇವರಿಗೆ ನಮಸ್ಕಾರ ಮಾಡಿಯೇ ಮಾಡಿದ್ದಾರೆ. ಈ ಒಂದು ಕಾರಣದಿಂದ ರುದ್ರದೇವರು ನಮಸ್ಕಾರವನ್ನು ಮಾಡಲಿಲ್ಲ. ಇನ್ನೊಂದು, ವಾಸ್ತವಿಕವಾಗಿ ಯೋಗ್ಯತೆಯಲ್ಲಿ, ಸ್ವರೂಪ ಯೋಗ್ಯತೆಯಲ್ಲಿ ದೇವತೆಗಳ ಆ ಒಂದು ತಾರತಮ್ಯದ ಅವಸ್ಥೆಯಲ್ಲಿ ಸ್ವರೂಪತಃ ಯೋಗ್ಯತೆಯಲ್ಲಿ ಸಣ್ಣವರಾಗಿದ್ದರೆ ನಮಸ್ಕಾರ ಮಾಡುವಂತಹ ಆ ಒಂದು ಸಂದರ್ಭದಲ್ಲಿ ಹೋದರೆ ಅವರ ಅಂತರ್ಯಾಮಿಗೆ ನಮಸ್ಕಾರ ಮಾಡುವುದು ಒಂದು ಧರ್ಮ. ಇನ್ನೊಂದು, ಸಾಕ್ಷಾತ್ ಯೋಗ್ಯತೆಯಲ್ಲಿ ಅವರು ದೊಡ್ಡವರೇ ಆಗಿದ್ರೆ ಅವರಿಗೂ ನಮಸ್ಕಾರವನ್ನು ಮಾಡಬೇಕು, ಅವರೊಳಗೆ ಭಗವಂತನಿಗೂ ನಮಸ್ಕಾರವನ್ನು ಮಾಡಬೇಕು. ನೋಡ್ಲಿಕ್ಕೆ ಹೋದರೆ ಯೋಗ್ಯತೆಯಲ್ಲಿ ದಕ್ಷ ಪ್ರಜಾಪತಿಗಿಂತಲೂ ರುದ್ರದೇವರೇ ದೊಡ್ಡವರು. ಹಾಗಾಗಿ ರುದ್ರದೇವರು ದಕ್ಷ ಪ್ರಜಾಪತಿ ನಮಸ್ಕಾರ ಮಾಡುವಂಥ ಯೋಗ್ಯತೆಯಲ್ಲಿ ನೋಡಲಿಕ್ಕೆ ನಮಸ್ಕಾರ ಮಾಡುವಂಥ ಸಂದರ್ಭ ಇಲ್ಲ. ಇರದೇ ಹೋದರೂ ಕೂಡ ಅವರ ಒಳಗಿರುವಂತಹ ಭಗವಂತ ನಮಸ್ಕಾರವನ್ನು ಮಾಡಬೇಕಿತ್ತು, ಅದನ್ನು ಮಾಡಿಯೇ ಮಾಡಿದ್ದಾರೆ. ದಕ್ಷ ಪ್ರಜಾಪತಿಗೆ ಸಾಕ್ಷಾತ್ತಾಗಿ ನಮಸ್ಕಾರವನ್ನು ಮಾಡದೇ ಇದ್ರೂ ಕೂಡ ದಕ್ಷ ಪ್ರಜಾಪತಿ ಒಳಗಿರುವಂತಹ ನಮಸ್ಕಾರವನ್ನು ಮಾಡಿಯೇ ಮಾಡಿದ್ದಾರೆ. ಜೊತೆಯಲ್ಲಿ ಪಕ್ಕದಲ್ಲಿ ಬ್ರಹ್ಮದೇವರಿದ್ದಾರೆ. ಒಂದು ನಿಯಮ ಉಂಟು, ದೊಡ್ಡವರು ಇದ್ದಾಗ ಆ ದೊಡ್ಡವರ ಎದುರಿನಲ್ಲಿ ಸಣ್ಣವರಿಗೆ ನಮಸ್ಕಾರ ಮಾಡಬಾರದು ಅಂತ ಒಂದು ಶಾಸ್ತ್ರದಲ್ಲಿ ನಿಯಮ ಉಂಟು. ಎಲ್ಲ ನಿಯಮಗಳನ್ನು ಆಧರಿಸಿಕೊಂಡು ರುದ್ರದೇವರು ದಕ್ಷ ಪ್ರಜಾಪತಿ ನಮಸ್ಕಾರ ಮಾಡಲಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ರುದ್ರದೇವರ ವ್ಯಕ್ತಿತ್ವದಲ್ಲಿ ಎಳ್ಳಷ್ಟು ದೋಷ ಇಲ್ಲ ಈ ಪ್ರಸಂಗದಲ್ಲಿ. ಆದರೆ ದಕ್ಷ ಪ್ರಜಾಪತಿ ಮಾತ್ರ ರುದ್ರದೇವರ ವಿಷಯದಲ್ಲಿ ದ್ವೇಷವನ್ನು ಕಾಡ್ತಾ ಇದ್ದಾರೆ, ರುದ್ರದೇವರಿಗೆ ಅವಮಾನವನ್ನು ಮಾಡಬೇಕು ಅಂತ. ಹಾಗಾಗಿ ನೀನು ಹೋಗಬೇಡ, ನಿನಗೆ ನಾಳೆ ಅವಮಾನ ಆಗ್ತದೆ, ನಿನ್ನ ಮನಸ್ಸಿಗೆ ಘಾಸಿ ಆಗ್ತದೆ, ನೀನು ಹೋಗಬೇಡ ಅಂತ ರುದ್ರದೇವರು ಎಷ್ಟೆಲ್ಲ ಸಮಾಧಾನದ ಮಾತನಾಡಿದ್ರು ಕೂಡ ಸತೀದೇವಿ ಲೆಕ್ಕಿಸದೇನೆ ಯಜ್ಞಕ್ಕೆ ಹೋಗ್ತಾಳೆ. ಯಜ್ಞಕ್ಕೆ ಹೋದಾಗ ರುದ್ರದೇವರಿಗೆ ಆಹುತಿಯನ್ನು ನೀಡಲಿಲ್ಲ, ಅವಮಾನ ಆಯಿತು. ಸತೀದೇವಿ ಹೇಳ್ತಾಳೆ ಆ ದಕ್ಷ ಪ್ರಜಾಪತಿ, ಎಂತಹ ವ್ಯಕ್ತಿತ್ವ ನಿನ್ನದು, ರುದ್ರದೇವರ ಆ ಸ್ಥಾನಮಾನ ಎಂಥದ್ದು, ನಿನ್ನ ಸ್ಥಾನಮಾನ ಎಂಥದ್ದು, ಅಂತಹ ಅನೇಕ ಗುಣಗಳಿಂದ ಕೂಡಿರುವಂತಹ ರುದ್ರದೇವರನ್ನ ನೀನು ದ್ವೇಷ ಮಾಡ್ತಾ ಇದೀಯಾ, ನಿನ್ನ ದ್ವೇಷಕ್ಕೆ ಅರ್ಥವಿಲ್ಲ ಅಂತ ಸತೀದೇವಿ ನಿಂದನೆ ಮಾಡ್ತಾಳೆ, ತಂದೆಯ ನಿಂದನೆ ಮಾಡ್ತಾಳೆ. ಈ ಲೋಕದಲ್ಲಿ ಒಂದು ನಿಯಮ ಉಂಟು, ಒಂದು ನ್ಯಾಯ ಉಂಟು, ಶಾಲಿನಿ ನ್ಯಾಯ ಹಾಗೂ ಶೂರ್ಪ ನ್ಯಾಯ. ಶಾಲಿನಿ ನ್ಯಾಯ ಅಂತಂದ್ರೆ ನಿಮ್ಮ ಜರಡಿ, ಈ ಜರಡಿಯಲ್ಲಿ ನೀವು ಹಿಟ್ಟನ್ನು ಹಾಕಿದ್ರೆ ಆ ಒಳ್ಳೆಯ ಹಿಟ್ಟೆಲ್ಲವೂ ಕೂಡ ಜರಡಿಯಿಂದ ಕೆಳಗೆ ಬಿದ್ದು ಹೋಗ್ತದೆ, ಆ ಕಸಕಡ್ಡಿಗಳು ಮಾತ್ರ ಜರಡಿಯಲ್ಲಿ ಇರುತ್ತೆ. ದಕ್ಷ ಪ್ರಜಾಪತಿ ಹೇಗೆ ಅಂತ ಹೇಳಿದ್ರೆ ಈ ಜರಡಿ ಹಾಗೆ ರುದ್ರದೇವರಲ್ಲಿದ್ದಂತಹ ಒಳ್ಳೆಯ ಗುಣಗಳನ್ನು ಗುರುತಿಸಿಕೊಳ್ಳಿಲ್ಲ ಅವನು, ಅದನ್ನೆಲ್ಲವನ್ನು ಬಿಟ್ಟ, ಸಣ್ಣ ಪುಟ್ಟ ದೋಷವನ್ನು ಹಿಡಿದು ದ್ವೇಷವನ್ನು ಮಾಡಲಿಕ್ಕೆ ಆರಂಭ ಮಾಡಿದ. ಅದೇ ರೀತಿಯಾಗಿ ಶೂರ್ಪ ನ್ಯಾಯ ಅಂತ, ಶೂರ್ಪ ಅಂತಂದ್ರೆ ಮೊರ. ನೀವು ಧಾನ್ಯವನ್ನು ನೀವು ಅದನ್ನು ಝಾಡಿಸಬೇಕಾದ, ಕಸವನ್ನು ತೆಗೆದು ಝಾಡಿಸಬೇಕು ಅಂತಾದ್ರೆ ಆ ಕಸಗಳು ಮಾತ್ರ ಹೊರಗೆ ಹೋಗ್ತದೆ, ಧಾನ್ಯಗಳು ಅಲ್ಲೇ ಇರ್ತದೆ. ರುದ್ರದೇವರು ಈ ರೀತಿಯಾಗಿ ಶೂರ್ಪ ನ್ಯಾಯದಂತೆ ಇದ್ದವರು. ದಕ್ಷನಲ್ಲಿರುವಂತಹ ಯಾವ ದೋಷವನ್ನು ಎಣಿಸಲಿಕ್ಕೆ ಹೋಗಲಿಲ್ಲ ಅವರು. ಈ ಸಂದರ್ಭ ನಮಗೆ ಏನು ತಿಳಿಸಿಕೊಡ್ತದೆ ಅಂತ ಹೇಳಿದ್ರೆ ನಾವು ಹೇಗಿರಬೇಕು ಅಂತ ತಿಳಿಸಿಕೊಡ್ತಾ ಉಂಟು. ಪ್ರತಿ ಸಂದರ್ಭದಲ್ಲಿ ಕೂಡ ವ್ಯಕ್ತಿಯಲ್ಲಿರುವಂತಹ ದೋಷವನ್ನೇ ಎಣಿಸ್ತಾ ಕುತ್ಕೊಳ್ಬಾರದು.
ದೋಷವನ್ನೇ ಎಣಿಸ್ತಾ ಕೂತ್ರೆ ನಮಗೆ ಜೀವನದಲ್ಲಿ ಏನೂ ಸಾಧನೆ ಮಾಡಿದಾಗ ಆಗುವುದಿಲ್ಲ ಹೊರತು ಇನ್ನೊಬ್ಬರ ದೋಷವೇ ಕಾಣಿಸುತ್ತೆ ಹೊರತು ಒಳ್ಳೆಯ ಗುಣಗಳನ್ನು ಗ್ರಹಿಸುವಂತಹ ಆ ಸ್ವಭಾವ ನಮ್ಮಲ್ಲಿ ಬರುವುದಿಲ್ಲ. ನಮ್ಮ ಸ್ವಭಾವ ಆ ಒಂದು ಜರಡಿ ಅಂತ ಆಗಬಾರದು. ಒಬ್ಬ ವ್ಯಕ್ತಿಯನ್ನು ಕಂಡು ಕೂಡಲೇ ಆ ನೆಗೆಟಿವ್ ಅನ್ನೇ ಯೋಚನೆ ಮಾಡುದು, ಅವನು ಹಾಗೆ ಮಾಡಿದ್ದ, ಹೀಗೆ ಮಾಡಿದ್ದ, ಹೀಗೆ ಮಾಡಿದ್ದ, ಸರಿಯಪ್ಪ ಒಳ್ಳೇದು ಮಾಡಿದಾನಲ್ವ, ಈ ಒಳ್ಳೇದನ್ನ ಯಾಕೆ ನೋಡುವುದಿಲ್ಲ ಅನ್ನುವ ಈ ಭಾವ ನಮ್ಮಲ್ಲಿ ಬರಬೇಕು. ದಕ್ಷ ಪ್ರಜಾಪತಿ ಏನ್ ಮಾಡಿದ ಅಂತ ಹೇಳಿದ್ರೆ, ರುದ್ರದೇವರನ್ನ ದ್ವೇಷದಿಂದ ನೋಡಿದ, ತಪ್ಪುಗಳನ್ನು ಎಣಿಸಲಿಕ್ಕೆ ಆರಂಭ ಮಾಡಿದ. ಆ ರೀತಿಯಾಗಿ ಆಗಬಾರದು ಅಂತ ಹೇಳ್ತಾರೆ. ರುದ್ರದೇವರು ಎಂಥವರು ಅಂತ ಹೇಳುವುದಕ್ಕೆ ಒಬ್ಬ ಕವಿ ಒಂದು ಮಾತನ್ನು ಹೇಳ್ತಾರೆ. ಗುಣದೋಷು ಬುಧೋ ಗೃಹಣ್ ಇಂದುಕ್ಷ್ವೇಲ ವಿವೇಶ್ವರ ಶಿರಸಾ ಶ್ಲಾಘ್ಯತೆ ಪೂರ್ವಂ ಪರಂ ಕಂಠೇ ಯಚ್ಛತಿ. ರುದ್ರದೇವರ ಸ್ವಭಾವ ಎಂಥದ್ದು ಅಂತ ಹೇಳಿ ಆವಾಗಲೇ ಹೇಳಿದ್ದೆ ನಾನು. ಈ ಮೊರದ ಹಾಗೆ ಬೇಡದೇ ಇರುವಂತಹ ಕಸ ಕಡ್ಡಿಗಳೆಲ್ಲ ಹೊರಗೆ ಹಾಕ್ತಾರೆ, ಒಳ್ಳೆಯ ವಿಷಯಗಳನ್ನು ಮಾತ್ರ ಸ್ವೀಕಾರ ಮಾಡ್ತಾರೆ. ಅದಕ್ಕೊಂದು ಉದಾಹರಣೆ ಕೊಡುವುದಾದರೆ ಕವಿ ಹೇಳುವಂತಹ ಮಾತು, ಒಳ್ಳೆಯ ಜ್ಞಾನಿಗಳು ಈ ರೀತಿಯಾದ ಸ್ವಭಾವವನ್ನು ಹೊಂದಿರ್ತಾರೆ, ಒಳ್ಳೆಯ ವಿಷಯವನ್ನು ಮಾತ್ರ ಸ್ವೀಕಾರ ಮಾಡ್ತಾರೆ, ಕೆಟ್ಟ ವಿಷಯವನ್ನು ಎಂದಿಗೂ ಅವರ ಜಗತ್ತಿಗೆ ತೋರಿಸಲಿಕ್ಕೆ ಹೋಗುವುದಿಲ್ಲ ಅಂತ. ಉದಾಹರಣೆ ಯಾರು ಅಂತಂದ್ರೆ ರುದ್ರದೇವರು. ರುದ್ರದೇವರ ವ್ಯಕ್ತಿತ್ವ ಹೇಗೆ ಅಂತ ಕೇಳಿದ್ರೆ, ಸಮುದ್ರ ಮಥನ ಆಯಿತು. ಸಮುದ್ರ ಮಥನ ಆದಾಗ ಆ ಸಮುದ್ರ ಮಥನದಲ್ಲಿ ವಿಷವೂ ಬಂತು, ಚಂದ್ರನು ಮೇಲಕ್ಕೆ ಬಂದ. ಈ ವಿಷವನ್ನು ಚಂದ್ರನನ್ನು ಸ್ವೀಕಾರ ಮಾಡಿದವರು ಯಾರು? ರುದ್ರದೇವರು. ವಿಷವನ್ನು ಎಲ್ಲಿ ಇಟ್ಟುಕೊಂಡ್ರು ರುದ್ರದೇವರು? ಆ ವಿಷವನ್ನು ನುಂಗಿ ಕಂಠದಲ್ಲಿ ಇಟ್ಟುಕೊಂಡ್ರು, ಅದನ್ನು ಯಾರಿಗೂ ತೋರಿಸಲಿಲ್ಲ ವಿಷವನ್ನು. ಚಂದ್ರನನ್ನು ಎಲ್ಲಿ ಇಟ್ಟುಕೊಂಡ್ರು? ಶಿರಸ್ಸಿನಲ್ಲಿ, ತಲೆ ಮೇಲೆ ಹೊತ್ತುಕೊಂಡ್ರು. ಯಾಕೆ? ವಿಷದಿಂದ ಇನ್ನೊಬ್ಬರಿಗೆ ಅಹಿತ ಆಗ್ತದೆ, ಅದರಿಂದ ಹಿತ ಆಗೋದಿಲ್ಲ, ಅದು ಬಹಳ ಕಡುವುದು. ವಿಷವನ್ನು ತಮ್ಮೊಳಗೆ ಇಟ್ಟುಕೊಂಡ್ರು. ಚಂದ್ರ ಅಂದ್ರೆ ಹಾಗಲ್ಲ, ಎಲ್ಲರಿಗೂ ಹಿತವನ್ನು ಉಂಟು ಮಾಡುವವನು. ಚಂದ್ರನನ್ನು ಕಂಡಾಗ ಎಲ್ಲರಿಗೂ ಆನಂದ ಆಗ್ತದೆ. ಹಾಗಾಗಿ ಆ ಎಲ್ಲರಿಗೂ ಆನಂದವನ್ನು ಕೊಡುವ ಚಂದ್ರನನ್ನು ರುದ್ರದೇವರು ತಲೆ ಮೇಲೆ ಹೊತ್ತುಕೊಂಡ್ರಂತೆ. ಇದು ಜ್ಞಾನಿಗಳ ಲಕ್ಷಣ ಅಂತ ಕವಿ ಹೇಳ್ತಾರೆ. ರುದ್ರದೇವರು ಈ ರೀತಿಯಾಗಿ ವ್ಯಕ್ತಿತ್ವ, ಒಳ್ಳೆಯ ವಿಷಯವನ್ನು ನಾವು ಜಗತ್ತಿಗೆ ತೋರಿಸಬೇಕು, ಸಾಕು, ಕೆಟ್ಟ ವಿಷಯ ನಮ್ಮೊಳಗೆ ಇಟ್ಕೊಳ್ಳೋಣ ಅಂತ ಈ ರೀತಿಯಾಗಿ ಸ್ವಭಾವವನ್ನು ಬೆಳೆಸಿಕೊಂಡು ರುದ್ರದೇವರು ಹೇಳಿ ದಕ್ಷ ಈ ಪ್ರಸಂಗದಲ್ಲಿ ನಾವು ಕಾಣಬಹುದು. ಹೀಗೆ ಅನೇಕ ನಮ್ಮ ಬದುಕಿನ ಉನ್ನತಿಗೆ ಬೇಕಾದಂತಹ ಸ್ವಭಾವವನ್ನು ಮೈಗೂಡಿಸಿಕೊಳ್ಳಲಿಕ್ಕೆ ಬೇಕಾದ ಅನೇಕ ಗುಣಗಳನ್ನು ನಮಗೆ ಈ ಒಂದು ಭಾಗವನ್ನು ತೋರಿಸಿಕೊಡ್ತದೆ ನಮಗೆ.
ಅದೇ ರೀತಿಯಾಗಿ ಧ್ರುವನ ಚರಿತ್ರೆಯಲ್ಲಿ ಕೂಡ ನಾವು ಅದೇ ರೀತಿಯಾಗಿ ಕಾಣಬಹುದು. ಒಬ್ಬ ಪುಟ್ಟ ಬಾಲಕ ಧ್ರುವ, ಅವನಿಗೆ ಅವಮಾನ ಆಯಿತು. ಸುನೀತಿ ಸುರುಚಿ ಅಂತ ಹೇಳಿ ಇಬ್ಬರು ತಾಯಿಗಳು. ಆ ಉತ್ತಾನಪಾದನಿಗೆ ಈ ಇಬ್ಬರು ಹೆಣ್ಣಿನಲ್ಲಿ ಸುನೀತಿಗಿಂತ ಸುರುಚಿಯೇ ಬಹಳ ಇಷ್ಟ ಆದ್ದು. ಕಾರಣ ಏನು ಸ್ಪಷ್ಟ ಹೇಳಬೇಕಾಗಿಲ್ಲ. ಸುನೀತಿ ನಮಗೆ ಒಳ್ಳೆಯ ವಿಚಾರವಂತಿಕೆಯ ಮಾತುಗಳು ಬೇಡ, ನಮಗೆ ಸುನೀತಿ ಬೇಡ, ನೈತಿಕವಾದಂತಹ ಆಚರಣೆಗಳು ನಮಗೆ ಬೇಕಾಗಿಲ್ಲ. ಸುರುಚಿ ಒಳ್ಳೆಯ ರುಚಿ ಇದ್ರೆ ಸಾಕು, ಅದು ಚೆನ್ನಾಗಿದ್ರೆ ಸಾಕು, ಎಲ್ಲವೂ ಬೇಕು ನಮಗೆ. ಅದು ಕೆಟ್ಟದ್ದು ಒಳ್ಳೆಯದು ನಮಗೆ ವಿಚಾರ ಮಾಡುವಂತಹ ಅವಶ್ಯಕತೆ ನಮಗಿಲ್ಲ. ಅದೇ ರೀತಿಯಾಗಿ ಉತ್ಥಾನಪಾದನಿಗೂ ಕೂಡ ಸುರುಚಿ ಅಂದ್ರೆ ಬಹಳ ಇಷ್ಟ, ಆ ಸುನೀತಿ ಅಂದ್ರೆ ಅಷ್ಟಕ್ಕೆ. ಈ ಧ್ರುವ ಮಹಾರಾಜ, ಈ ಪುಟ್ಟ ಬಾಲಕ ಸುನೀತಿಯ ಮಗ. ಏನೋ ಅಪ್ಪನ ತೊಡೆಯನ್ನೇ ಇರಬೇಕು ಅಂತ ಹೋದ. ಸುರುಚಿ ತಡೆದು, ನಿನ್ನ ಅಪ್ಪನ ತೊಡೆಯನ್ನೇ ಇರಬೇಕಾದ್ರೆ ನೀ ತಪಸ್ಸು ಮಾಡಿ ನನ್ನ ಹೊಟ್ಟೆಗೆ ಹುಟ್ಟಿ ಬರಬೇಕು, ಹಾಗಾದ್ರೆ ಮಾತ್ರ ಈ ತೊಡೆಯನ್ನು ಇರಬೇಕು ಅಂತ ನಿಂದನೆ ಮಾತನ್ನಾಡಿದ್ರು. ಈ 5 ವರ್ಷದ ಮಗು ಅತ್ತುಕೊಂಡು ತನ್ನ ತಾಯಿಯ ಬಳಿ, ಸುನೀತಿ ಬಳಿ ಆ ಮಗು ಬಂದು ಅಳ್ತಾ ಇದೆ. ಅಮ್ಮ, ಅಪ್ಪನ ತೊಡೆಯನ್ನು ಏರ್ಲಿಕ್ಕೆ ಹೋದ ದೊಡ್ಡಮ್ಮ ಹೀಗೆ ಅಂದು ನಾನು ತಪಸ್ಸನ್ನು ಮಾಡಬೇಕಂತೆ, ಮತ್ತೆ ಅವರ ಹೊಟ್ಟೆಯಲ್ಲಿ ಹುಟ್ಟಿ ಬರಬೇಕಂತೆ ಅಂತ. ಬಹುಶಃ ಈಗಿನ ಕಾಲದಲ್ಲಿ ಆ ಸುರುಚಿ ಸುನೀತಿಗಳು ಇದ್ದಿದ್ರೆ ಒಂದು ದೊಡ್ಡ ಯುದ್ಧವೇ ಆಗ್ತಾ ಇತ್ತು ಏನು. ನೀನ್ ಯಾಕೆ ನನ್ನ ಮಗುವಿಗೆ ಹೇಳಲಿಕ್ಕೆ ಅಂತ ಒಂದು ಲಟ್ಟಣಿಗೆಯೋ ಸೌಟನ್ನು ಹಿಡ್ಕೊಂಡು ಯುದ್ಧವೇ ಶುರುವಾಗ್ತಾ ಇದ್ದಾರೆ. ಆದರೆ ಸುನೀತಿ ಅವಳ ಹೆಸರಿಗೆ ತಕ್ಕಂತೆ ಇದ್ದವಳು, ಒಳ್ಳೆಯ ನೀತಿವಂತಳು. ಸುರುಚಿ ಹಾಗೆ ಹೇಳಿದ್ರು ಅಂತ ಹೇಳಿ ಮಗನನ್ನು ಹೀಯಾಳಿಸಲಿಕ್ಕೆ ಹೋಗಲಿಲ್ಲ. ಮಗಳ ಆ ಒಂದು ಪುಟ್ಟ ಮಗುವಿನ ಮುಂದೆ ದೊಡ್ಡ ತಾಯಿಯ ನಿಂದನೆ ಮಾಡಲಿಕ್ಕೆ ಹೋಗಲಿಲ್ಲ. ನೋಡಿ, ಮನೆಯಲ್ಲಿ ಜಗಳ ಹೇಗೆ ಆರಂಭ ಆಗ್ತದೆ, ಭಿನ್ನಾಭಿಪ್ರಾಯಗಳು ಹೇಗೆ ಆರಂಭ ಆಗ್ತದೆ, ಮಕ್ಕಳು ಯಾಕೆ ಒಂದು ದಾರಿ ತಪ್ತಾ ಇದ್ದಾರೆ. ನಾವು ಹೇಳ್ತಾ ಇದ್ದೀವಿ ಮಕ್ಕಳು ದಾರಿ ತಪ್ತಾ ಇದ್ದಾರೆ, ಹಾಗಾಗ್ತಾ ಉಂಟು, ಹೀಗಾಗ್ತಾ ಉಂಟು. ಒಂದು ಅರ್ಥದಲ್ಲಿ ನೋಡ್ಲಿಕ್ಕೆ ಹೋದ್ರೆ ಮಕ್ಕಳು ದಾರಿ ತಪ್ಪಲಿಕ್ಕೆ ತಂದೆ ತಾಯಿಯಂದರೆ ಕಾರಣ. ತಂದೆ ತಾಯಿಯಂದರು ಮಕ್ಕಳ ಮುಂದೆ ಜಗಳ ಆಡಿದ್ರೆ ನಾಳೆ ಇದನ್ನು ಕಂಡಂತ ಮಕ್ಕಳು ಅವರು ಕೂಡ ಇದೇ ರೀತಿಯಾಗಿ ಅವರ ಮಕ್ಕಳ ಮುಂದೆ ಜಗಳ ಆಡ್ತಾರೆ. ತಂದೆ ತಾಯಿಯಂದರ ಸ್ವಭಾವ ಹೇಗಿರುತ್ತೋ ಅದನ್ನು ನೋಡಿಕೊಂಡೇ ಬೆಳೆದಂತಹ ಮಕ್ಕಳು ಕೂಡ ನಾಳೆ ಅದೇ ಗುಣವನ್ನು ಮೈಗೂಡಿಸಿಕೊಂಡು ಬರ್ತಾರೆ. ಹಾಗಾಗಿ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅನ್ನೋದನ್ನು ನಾವು ತಂದೆ ತಾಯಿಯರು ಅರ್ಥ ಮಾಡಿಕೊಂಡಿರಬೇಕು. ಎಂದಿಗೂ ಕೂಡ ನೆಗೆಟಿವ್ ವಿಷಯಗಳನ್ನು ಮಕ್ಕಳ ಮುಂದೆ ಆಡಿ ಅವರ ಮನಸ್ಸನ್ನು ಕುಗ್ಗಿಸಬಾರದು. ಆ ಬೆಳೆಯುವ ಹಸಿ ಮನಸ್ಸನ್ನ ಒಳ್ಳೆಯ ಆಹಾರ ಕೊಟ್ಟು, ಒಳ್ಳೆಯ ಆ ಒಂದು ನೈತಿಕ ಮೌಲ್ಯಗಳನ್ನು ತುಂಬಿಸಿಕೊಟ್ಟು ಮಕ್ಕಳನ್ನು ನೀತಿವಂತರಾಗಿ ಬೆಳೆಸಬೇಕು. ಈ ಸುನೀತಿಯು ಅದನ್ನೇ ಮಾಡಿದರು.
ಹೌದಪ್ಪ, ನೀನು ನಿನ್ನಪ್ಪನ ತೊಡೆಯ ಮೇಲೆ ಇರಬೇಕಾದ್ರೆ ನೀವು ತಪಸ್ಸು ಮಾಡಬೇಕು, ತಪಸ್ಸು ಮಾಡು ಅಂತ ಕಳಿಸಿದ್ರು. ಇವತ್ತು ಯಾವ ತಾಯಿ ಕಳಿಸ್ಬೋದು ಹೀಗೆ ತಪಸ್ಸು ಮಾಡು ಅಂತ? ಈ ತಪಸ್ಸು ಮಾಡೋದು ಅಷ್ಟು ಸುಲಭದ ಕೆಲಸವೋ? ಎಲ್ಲವನ್ನೂ ಕೂಡ ತ್ಯಾಗ ಮಾಡಬೇಕು ಅಂತ ಆ ತಾಯಿ ಆ ಪುಟ್ಟ ಮಗುವನ್ನ ಕಳಿಸ್ಕೊಡ್ಬೇಕಾದ್ರೆ ಎಷ್ಟು ಮನಸ್ಸನ್ನು ಗಟ್ಟಿ ಮಾಡ್ಕೊಂಡಿರ್ಬೋದು. ಇವತ್ತು ಎಷ್ಟೋ ಮಂದಿ ಸಕಾಲದಲ್ಲಿ ಆ ಉಪನಯನ ಸಂಸ್ಕಾರವನ್ನು ಮಾಡಲಿಕ್ಕೂ ಕೂಡ ಹಿಂಜರಿತಾ ಇದ್ದಾರೆ. ಅಯ್ಯೋ, ಅಷ್ಟು ಸಣ್ಣ ಮಗುವಿಗೆ ಉಪನಯನ ಮಾಡಿ ಸಂಧ್ಯಾವಂದನೆ ಮಾಡ್ಲಿಕ್ಕೆ ಪಾಪ ಕಷ್ಟ ಆಗುತ್ತೆ, ಅದಕ್ಕೆ ನಾವು ಇಷ್ಟು ಬೇಗ ಉಪನಯನ ಮಾಡಲ್ಲ. ಒಂದು 4 ವರ್ಷ ಹೋಗಿ ದೊಡ್ಡವನಾಗಲಿ, ಸ್ವಲ್ಪ ಆರಾಮಾಗಿರ್ಲಿ ಹುಡುಗ, ಮತ್ತ ಮಡಿ ಬಚ್ಚೆ ಉಟ್ಕೋಬೇಕು, ಸಂಧ್ಯಾವಂದನೆ ಮಾಡಬೇಕು, ಅಗ್ನಿಕಾರ್ಯ ಮಾಡಬೇಕು, ಯಾಕ್ರಿ ಬೇಕಿದೆಲ್ಲ ಜಂಜಾಟ ಸುಮ್ಮನೆ ಪಾಪ ಸಣ್ಣ ಕೂಸು ನಮ್ಮ ಕೂಸು ಬೆಳೀಲಿ ಅಂತ ಹೇಳಿ 15-20 ವರ್ಷ ಆದ್ರೂ ಕೂಡ ಕೆಲವರು ಉಪನಯನ ಮಾಡದೆ ಇರುವವರು ಇದ್ದಾರೆ, ಈಗಲೂ ಇದ್ದಾರೆ. ಅದು ಮದುವೆ ಉಪನಯನ ಜೊತೆಗೆ ಮಾಡಿಬಿಟ್ರೆ ಸಾಕು ಅಂತ ಹೇಳುವವರು ಕೆಲವರು ಇದ್ದಾರೆ. ಸಕಾಲದಲ್ಲಿ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕು, ಸಂಸ್ಕಾರವಂತರಾಗಿ ಮಕ್ಕಳು ಬೆಳೆಯಬೇಕು. ಸಂಸ್ಕಾರವಂತರಾಗಿ ಬೆಳೆದಾಗ ಮಾತ್ರ ಸಮಾಜಕ್ಕೆ ಒಬ್ಬ ಉತ್ತಮ ಪ್ರಜೆ ಸಿಗಲಿಕ್ಕೆ ಸಾಧ್ಯ. ಈ ಸುನೀತಿ ತನ್ನ 5 ವರ್ಷದ ಮಗುವನ್ನ ಕಾಡಿಗೆ ಕಳಿಸ್ತಾ, ಹೋಗು ತಪಸ್ಸು ಮಾಡುವಂತ ಕಳಿಸ್ತಾ ಇದ್ದಾರೆ, ತಪಸ್ಸು ಮಾಡು ಹೋಗು ಅಂತ. ಈ ಬಾಲಕ ತಪಸ್ಸು ಮಾಡಲಿಕ್ಕೆ ಹೊರಟ. ತಪಸ್ಸು ಮಾಡಲಿಕ್ಕೆ ಹೊರಟಾಗ ನಾರದರು ಎದುರು ಬಂದರು. ಈ ಬಾಲಕನ ಸತ್ವ ಪರೀಕ್ಷೆ ಮಾಡಿದ್ರು. ಆಗುತ್ತಾ ಇದೆ ತಪಸ್ಸು ಮಾಡಲಿಕ್ಕೆ ನೋಡೋಣ ಅಂತ ಪರೀಕ್ಷೆ ಮಾಡಿದ್ರು. ನಾನಾ ರೀತಿಯ ಉಪದೇಶ ಮಾಡಿದ್ರು. ನಿನಗೆ ತಪಸ್ಸು ಮಾಡುವ ಕಾಲ ಅಲ್ಲ, ಸುಮ್ಮನೆ ಇಂಥ ಮಾತುಗಳನ್ನು ಕೇಳಿಕೊಂಡು ನೀನು ಒಂದು ಸಮಯ ವ್ಯರ್ಥ ಮಾಡಬೇಡ, ಹೋಗು ಅರಮನೆಗೆ ಹೋಗು, ಆಟ ಆಡು, ಸುಮ್ಮನೆ ತಪಸ್ಸು ಗಿಪಸ್ಸು ಅನ್ಕೊಂಡು ನೀನು ಬಿಡಬೇಡ ಅಂತ ಆ ಮನಸ್ಸನ್ನು ಬದಲಾಯಿಸಬೇಕು ಆ ಪುಟ್ಟ ಕೂಸಿದ್ದು ಅಂತ ಎಷ್ಟು ಪ್ರಯತ್ನ ಪಟ್ಟರು. ಜಪ್ಪಯ್ಯ ಆದ್ರೂ ಕೂಡ ಈ ಪುಟ್ಟ ಬಾಲಕ ಧ್ರುವ ತಾನಿಟ್ಟ ಹೆಜ್ಜೆಯಿಂದ ಹಿಂದಕ್ಕೆ ಬರಲಿಲ್ಲ. ನಾನು ತಪಸ್ಸು ಮಾಡಬೇಕಂತ ಹೊರಟಿದ್ದ ನಾರದ, ನನಗೆ ಉಪದೇಶ ಮಾಡಿ ಅಂತ ನಾರದರಿಂದ ವಾಸುದೇವ ಮಂತ್ರವನ್ನು ಉಪದೇಶವನ್ನು ಪಡೆದು ತಪಸ್ಸು ಮಾಡಲಿಕ್ಕೆ ಹೊರಟ. ತಪಸ್ಸನ್ನು ಮಾಡಿದ, ಭಗವಂತನನ್ನು ಸಾಕ್ಷಾತ್ಕರಿಸಿಕೊಂಡ. ಇದು ಜೀವನದಲ್ಲಿ ನಾವು ಹೇಗೆ ಚಾಲೆಂಜ್ ಅನ್ನು ತಗೊಳ್ಬೇಕು ಅನ್ನೋದಕ್ಕೆ ನಮಗೆ ತೋರಿಸಿಕೊಡ್ತದೆ. ಅದು ದೊಡ್ಡವರಿಗೆ ಅಂತಲ್ಲ, ಸಣ್ಣ ಮಕ್ಕಳಿಂದ ಆರಂಭಿಸಿ ನಾವು ಜೀವನದಲ್ಲಿ ಬರುವಂತಹ ಎಲ್ಲ ಸವಾಲುಗಳನ್ನು ಎದುರಿಸುವಂತಹ ಶಕ್ತಿಯನ್ನು ಮಕ್ಕಳಲ್ಲಿ ತುಂಬಿಸಬೇಕು. ನಿನ್ನಿಂದಾಗುತ್ತೆ, ನೀನು ಮಾಡಬೇಕು. ಅದು ಕೇವಲ ಅಧ್ಯಾತ್ಮದ ದಾರಿಯಲ್ಲಿ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲಾ ವಿಧವಾದಂತಹ ಸಾಧನೆ ಮಾಡಬೇಕಾದ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಹೊರಟಾಗ ಮಕ್ಕಳಿಗೆ ನಾವು ಪ್ರೋತ್ಸಾಹದ ಮಾತುಗಳನ್ನು ಆಡಿ ನಿನ್ನಲ್ಲಿ ಕೆಲಸ ಮಾಡುವ ಹುಮ್ಮಸ್ಸು ಉಂಟು, ನೀನು ಮಾಡು, ಮಾಡಬೇಕು ಅಂತ ಹೇಳಿ ಒಂದೆರಡು ಬಾರಿ ಎಡವಿ ಬೀಳಬಹುದು.
ಎಡವಿದ್ದ ಅಂತ ಹೇಳಿ ಅವನು ಹಿಂಜರಿಯಬಾರದು. ಹಿಂಜರಿಯದೆ ಅವನು ಮುಂದಕ್ಕೆ ಹೋಗುವಂತೆ ಮಕ್ಕಳನ್ನು ಪ್ರೋತ್ಸಾಹಿಸಿ ಸಾಧನೆಯ ಶಿಖರಕ್ಕೇರುವಂತೆ ನಾವು ಮಾಡಿದಾಗ ಮಾತ್ರ ಒಬ್ಬ ಸಮಾಜಕ್ಕೆ ಒಬ್ಬ ಒಳ್ಳೆಯ ವ್ಯಕ್ತಿ ನಮಗೆ ಸಿಗ್ತಾನೆ. ನೋಡಿ, ಇವತ್ತು ಆ ಧ್ರುವನಿಗೆ ತಾಯಿ ಆ ರೀತಿಯಾಗಿ ನೈತಿಕವಾಗಿ ಮೌಲ್ಯವನ್ನು ತುಂಬದೇ ಹೋಗಿದ್ರೆ, ಆ ಉತ್ಸಾಹದ ಮಾತನ್ನ ಹೇಳದೆ ಹೋಗಿದ್ರೆ, ಲೋಕದಲ್ಲಿ ಒಂದು ಧ್ರುವಲೋಕ ಅಂತ ಇರ್ತಾ ಇರಲಿಲ್ಲ. ಎಂತಹ ಸ್ಥಾನ, ಯಾರಿಗೂ ಸಿಗದೇ ಇರುವಂತಹ, ಎಲ್ಲಾ ದೇವತೆಗಳು, ಪಿತೃದೇವತೆಗಳು, ನವಗ್ರಹಗಳು, ಸೂರ್ಯಚಂದ್ರಗಳು ಪ್ರತಿನಿತ್ಯವೂ ಪ್ರದಕ್ಷಿಣೆ ಬರುವಂತಹ ಧ್ರುವಲೋಕವನ್ನು ಭಗವಂತ ಕರುಣಿಸಿಕೊಟ್ಟ ಧ್ರುವ ಮಹಾರಾಜನಿಗೆ ಅಂತಂದ್ರೆ ಅವನ ವ್ಯಕ್ತಿತ್ವ ಎಂಥದ್ದು, ಅವನ ತಪಸ್ಸು ಎಂಥದ್ದು, ಅವನ ಸಾಧನೆ ಎಂಥದ್ದು, ಇದಕ್ಕೆಲ್ಲ ಕಾರಣ ಯಾರು? ಒಬ್ಬ ಒಳ್ಳೆಯ ತಾಯಿ. ಸಮಾಜದಲ್ಲಿ ಒಂದು ಒಳ್ಳೆಯ ತಾಯಿ ಇದ್ರೆ ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳು ಸಿಗ್ತಾರೆ ಅನ್ನೋದಕ್ಕೆ ಈ ಸುನೀತಿ ನಮಗೆ ಸಾಕ್ಷಿಯಾಗ್ತಾರೆ. ಹಾಗಾಗಿ ನಮಗೆಲ್ಲ ಅನೇಕ ಮೌಲ್ಯಗಳು ಇಂತಹ ಅನೇಕ ಮಹಾತ್ಮರ ಕಥೆಗಳನ್ನು ಕೇಳಿದಾಗ ಸಿಗ್ತದೆ. ನಮ್ಮ ಮಕ್ಕಳನ್ನು ಹೇಗೆ ಬೆಳೆಸಬೇಕು, ನಾವು ಹೇಗೆ ಬೆಳಿಬೇಕು, ಸಮಾಜವನ್ನು ಹೇಗೆ ಮುನ್ನಡೆಸಿಕೊಂಡು ಹೋಗಬೇಕು, ನಮಗೆಲ್ಲ ಬಹಳ ಜವಾಬ್ದಾರಿ ಇದೆ. ನಾವು ಮಾತ್ರ ಬದುಕಿದರೆ ಸಾಲದು, ನಮ್ಮ ಸುತ್ತಮುತ್ತ ನಮ್ಮ ಒಟ್ಟಿಗೆ ಒಂದು ಸಮಾಜ ಇದೆ. ಆ ಸಮಾಜವನ್ನು ಒಟ್ಟುಗೂಡಿಸಿಕೊಂಡು ಹೋಗುವುದು ನಮ್ಮ ಕರ್ತವ್ಯ. ಹಾಗಾಗಿ ಎಲ್ಲರನ್ನೂ ಎಲ್ಲವನ್ನೂ ನಾವು ಕೂಡಿಸಿಕೊಂಡು ಹೋದಾಗ ಮಾತ್ರ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ. ಅದಕ್ಕೆ ಇಂತಹ ಅನೇಕ ಮಹಾತ್ಮರ ಕಥೆಗಳನ್ನು ಆದರ್ಶವನ್ನಾಗಿ ಇಟ್ಟುಕೊಂಡಾಗ ನಮ್ಮ ಬದುಕು ಉಜ್ವಲವಾಗುವುದರಲ್ಲಿ ಸಂದೇಹ ಇಲ್ಲ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಶ್ರೀಕೃಷ್ಣ. ಸರ್ವ.